ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋ ವನ್ಯತಿಪ್ರದಾಯ ಜ್ಞಾನಪ್ರದಾಯ ಉಪದಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಪರಮ ಮಂಗಳವುಂಟು ಮಾಡತಕ್ಕಂತಹ ಕಲ್ಪವೃಕ್ಷ ಮತ್ತು ಕಾಮಧೇನು ಎನಿಸಿಕೊಂಡಂತಹ ರಾಘವೇಂದ್ರ ಗುರುಸಾರ್ವಭೌಮರುಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡುತ್ತಾ, ನಾಹಂ ಕರ್ತ ಹರಿಕರ್ತ ಸತ್ಪೂಜಾ ಕರ್ಮಚಾಕಿಲಂ, ಸದಾ ಹರಿವಾಯುಗುರುಗಳ ಸೇವೆ, ಮಧ್ವರ ಸೇವೆ, ರಾಘವೇಂದ್ರ ಗುರು ಸಾರ್ವಭೌಮರ ಸೇವೆ ಆ ಪ್ರತಿಯೊಬ್ಬರಿಗೂ ಸಹಿತ ದೊರಕಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ, ಮೊದಲಿಗೆ ರಾಯರ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಸಹಿತ ಆಗಬೇಕು ಅಂತ ಎಷ್ಟೋ ಜನಗಳಿಗೆ ಆ ಸಕಾರಾತ್ಮಕವಾದಂತಹ ಏನು ಭಾವನೆ ಇಟ್ಕೊಂಡು ಭಕ್ತಿಯನ್ನು ಇಟ್ಕೊಂಡು ಸೇವೆಯನ್ನು ಮಾಡ್ತಾರೆ. ರಾಯರಿಗೆ ಪರಮ ನಮ್ಮಿಂದ ಪ್ರಿಯವಾದದ್ದು ಯಾವುದಪ್ಪ ಅಂತಂದರೆ ಅದು ಭಕ್ತಿ ಅಂತ ಹೇಳ್ತಾರೆ, ತಿಳಿಸ್ಕೊಡ್ತಾರೆ ನಮಗೆ. ಅದಕ್ಕೆ ಶ್ರೀ ರಾಘವೇಂದ್ರೋ ಮಹಾಯಶಃ ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಯಶಃ ಅಂತ. ಅಗಮ್ಯ ಮಹಿಮಾರಾದಂತಹ Rayaru ಪರಮ ದಯಾಲುಗಳು. ಆ ಪರಮ ದಯಾಲುವಾದಂತಹ ರಾಘವೇಂದ್ರ ಗುರು ಸಾರ್ವಭೌಮರ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗಬೇಕು. ಪ್ರತಿಯೊಬ್ಬರಿಗೂ ಸಹಿತ ಅವರ ಸೇವೆಯನ್ನು ಮಾಡುವಂತಹ ಒಂದು ಅವಕಾಶ ಎಲ್ಲರಿಗೂ ಸಹಿತ ದೊರಕಿಸುವಂತಹ ಮಹಾನುಭಾವರು ಯಾರಪ್ಪ ಅಂತಂತಂದರೆ ಅಪ್ಪಣ್ಣ ಆಚಾರ್ಯರು. ದೊಡ್ಡ ದೊಡ್ಡ ಮಹನೀಯರು, ಜ್ಞಾನಿಗಳೆಲ್ಲ ರಾಯರ ಪರಮ ಅನುಗ್ರಹವನ್ನು ಪಡಲಿಕ್ಕೆ ಇವತ್ತೂ ಸಹಿತ ಅವರು ನೋಡ್ತಾ ಇರ್ತಾರಂತೆ. ಅವರಿಗೆ ಯಾವತ್ತೂ ರಾಯರ ಒಂದು ಅನುಗ್ರಹ ಆಗತ್ತೆ ಅಂತ. ಸೇವೆಯನ್ನು ಮಾಡುವುದ ತಕ್ಷಣ ನಮಗೆ ಫಲ ಸಿಗಲೇಬೇಕು ಅಂತ ನಮಗೆ ಯಾವುದೂ ಥರವಾದಂತಹ ಒಂದು ರೂಲ್ಸ್ ಇಲ್ಲ. ಆದ್ದರಿಂದ ರಾಯರ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಆಗಬೇಕು. ಅದಕ್ಕೆ ವಿಶೇಷವಾಗಿರುವಂತಹ ಒಂದು ಗ್ರಂಥ ಯಾವುದಪ್ಪ ಅಂತಂದರೆ ಸಾಕ್ಷಾತ್ತಾಗಿ ರಾಯರೇ ಬರೆದಿರುವಂಥ ಗ್ರಂಥ, ಅದು ಪರಿಮಳ ಗ್ರಂಥ.
ಅದಕ್ಕೆ ಪರಿಮಳ ಗ್ರಂಥ ಯಾವದ ಒಂದು ಗ್ರಂಥದ ಮೇಲೆ ಬರೆದಿದ್ದಾರಪ್ಪ ಅಂತಂದರೆ ಸಾಕ್ಷಾತ್ತಾಗಿ ಜಯರಪ್ಪ ಯಾರಪ್ಪ ಅಂತಂದರೆ ಜೈಂದ್ರ ತೀರ್ಥರು. ಯಾರು ಅಂತಂತಂದರೆ ಸಾಕ್ಷಾತ್ತಾಗಿ ಶ್ರೀಮನ್ ನ್ಯಾಯಸುಧಾ ಗ್ರಂಥವನ್ನು ಬರೆದಿರಂಥವರು ಜಯತೀರ್ಥರು ಅಂತ. ಅದಕ್ಕೆ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ವ್ಯಾಸೇನ ವ್ಯಕ್ತು ಬೀಜ ಶ್ರುತಿ ಭುವಿ ಲಬ್ಧಾಂಕುರಶ್ರೀ ಪ್ರತ್ನೀರೀಷತ್ ಪ್ರಭಿನ್ನೋ ಅಜಯ ಜಯ ಮುನಿನ ಪ್ರತ್ಯಗುದ್ಭಿನ್ನ ಶಾಖಃ. ವಿಶೇಷವಾಗಿರುವಂತಹ ಜಯತೀರ್ಥರಿಂದ ರಚಿತವಾದಂತಹ ಸಾಕ್ಷಾತ್ತಾಗಿ ವಜ್ರಾಯುಧ ಅಂತ ಕರೆದ್ಬಿಟ್ರು ನ್ಯಾಯಸುಧಾವನ್ನು. ವಜ್ರಕ್ಕೆ ಸಮಾನ. ಯಾಕೆಂದರೆ ಇಂದ್ರ ಸಾಕ್ಷಾತ್ತಾಗಿರುವಂಥ ಅವನಲ್ಲಿ ಯಾವುದಪ್ಪ ಆಯುಧ ಅಂತಂದರೆ ಆ ವಜ್ರಾಯುಧ ಅಂತ ಕರೀತಾರೆ. ಆ ವಜ್ರಾಯುಧ ತಕ್ಕಂತೆ ನ್ಯಾಯಸುಧಾ ಗ್ರಂಥಕ್ಕೆ ಪರಿಮಳ ಗ್ರಂಥವನ್ನು ರಚನೆ ಮಾಡಿರುವಂಥದ್ದು. ಆ ಪರಿಮಳ ಗ್ರಂಥದ ವ್ಯಾಖ್ಯಾನವನ್ನು Rayaru ಪರಿಮಳ ಗ್ರಂಥ ಅಂತರ್ತಕ್ಕಂಥದ್ದನ್ನು ಬರೆದಿದ್ದಾರೆ. ಯಾವ ಗ್ರಂಥದ ಮೇಲೆ ಅಂತಂದರೆ ನ್ಯಾಯಸುಧಾ ಗ್ರಂಥದ ಮೇಲೆ. ಒಂದೊಂದು ವಾಕ್ಯಗಳು ಸಹಿತ ವಿಶೇಷವಾಗಿರುವಂಥ ಗ್ರಂಥ. ಆ ಗ್ರಂಥವನ್ನು ನಾವು ತಂದುಕೊಳ್ಳಬೇಕು. ಈ ಒಂದು ವಿಶೇಷ ಸೇವೆ ಯಾರು ಮಾಡ್ತಾರೋ ಅವರಿಗೆ ಸಕಲ ಆಯುರಾರೋಗ್ಯ, ಐಶ್ವರ್ಯ, ಧನಧಾನ್ಯ ಸಂಪತ್ತುಗಳನ್ನು Rayaru ತಂದುಕೊಡ್ತಾರಂತೆ. ಹೇಗಪ್ಪ ಅಂತಂದರೆ ರಾಯರ ಪರಿಮಳ ಗ್ರಂಥವನ್ನು ಮತ್ತು ರಾಯರ ಭಾವಚಿತ್ರವನ್ನು, ಫೋಟೋವನ್ನು ಮಧ್ಯದಲ್ಲಿ ಇಟ್ಕೋಬೇಕು. ಮಧ್ಯದಲ್ಲಿ ಇಟ್ಕೊಂಡು ಸಂಕಲ್ಪವನ್ನು ಮಾಡ್ಕೋಬೇಕು. ಈ ರೀತಿಯಾಗಿ ನಾನು 18 ದಿವಸಗಳ ಕಾಲ ಈ ನಮಸ್ಕಾರವನ್ನು, ಸೇವೆಯನ್ನು ನಾನು ಮಾಡ್ತೀನಿ ಅಂತ. ಈ ಪ್ರದಕ್ಷಿಣೆಯ ಸೇವೆಯನ್ನು ಯಾವ ರೀತಿಯಾಗಿ ಮಾಡಬೇಕಪ್ಪ ಅಂತಂತಂದರೆ, ಆ ಪರಿಮಳ ಗ್ರಂಥ ಮತ್ತು ರಾಯರ ಭಾವಚಿತ್ರವನ್ನು ಮಧ್ಯದಲ್ಲಿ ಇಟ್ಟುಕೊಂಡು ಮಂತ್ರಾಕ್ಷತೆಯನ್ನು ತಗೋಬೇಕು. ಅದಕ್ಕೆ ಅಕ್ಷತೆ ಕಾಳು ಅಂತ ಕರೀತಾರೆ. ಅಕ್ಷತೆ ಕಾಳು ಹೆಂಗೆ ಹೇಗಪ್ಪ ಕಲಿಸ್ಕೋಬೇಕಪ್ಪ ಅಂತಂತಂದರೆ, ಆ ಅಕ್ಷತೆಗೆ ನೀರು ಹಾಕೋಬಾರ್ದು. ಆ ಅಕ್ಕಿಗೆ ಅರ್ಶಿಣವನ್ನು ಹಾಕ್ಕೊಂಡು, ಸುಣ್ಣವನ್ನು ಹಾಕ್ಕೊಂಡು, ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಸರಿ ಇದನ್ನು ಹಾಕ್ಕೊಂಡು ತದನಂತರವಾಗಿ ಏನು ಮಾಡಬೇಕು, ಅಕ್ಷತೆ ಕಾಳನ್ನು ಕಳಿಸ್ಕೊಂಡು ಮನಸ್ಸಂಕಲ್ಪದಿಂದ ಈ ರೀತಿಯಾಗಿ 18 ದಿವಸಗಳ ಕಾಲ ನಾನು ಸೇವೆಯನ್ನು ಮಾಡ್ತೀನಿ, ಪ್ರದಕ್ಷಿಣ ನಮಸ್ಕಾರ ಸೇವೆಯನ್ನು ಮಾಡ್ತೀನಿ ಅಂತ ಹೇಳ್ಕೊಂಡು ಅಕ್ಷತೆ ಕಾಳು ಕೈನಲ್ಲಿ ಇಟ್ಕೋಬೇಕು. ಅಕ್ಷತೆ ಕಾಳನ್ನು ಕೈಯಲ್ಲಿ ಇಟ್ಕೊಂಡು ರಾಯರ ಶ್ರೀ ರಾಘವೇಂದ್ರಾಯ ನಮಃ ಅಂದ್ಕೊಂಡು ಒಂದು ಪ್ರದಕ್ಷಿಣೆಕಾರವನ್ನು ಮಾಡಬೇಕು. ಆ ಪರಿಮಳ ಗ್ರಂಥದ ಮೇಲೆ ಆ ಮಂತ್ರಾಕ್ಷತೆಗಳನ್ನು ಹಾಕಬೇಕು. ಒಂದು ಪ್ರದಕ್ಷಿಣೆ ಹಾಕೋಬೇಕು. ಸ್ವಲ್ಪ ಸ್ವಲ್ಪ ಮಂತ್ರಾಕ್ಷತೆ ತಗೊಂಡ್ರು ಸಾಕು. ಸ್ವಲ್ಪ ಸ್ವಲ್ಪ ಮಂತ್ರಾಕ್ಷತೆ ಕಾಳನ್ನು ತಗೊಂಡು ಒಂದು ಪ್ರದಕ್ಷಿಣೆಕಾರ ತದನಂತರವಾಗಿ ಮಂತ್ರಾಕ್ಷತೆ ಪರಿಮಳ ಗ್ರಂಥದ ಮೇಲೆ ಹಾಕಬೇಕು. ಈ ರೀತಿಯಾಗಿ 21 ನಮಸ್ಕಾರಗಳನ್ನು ಹಾಕ್ತಾ ಒಂದೊಂದು ಪ್ರದಕ್ಷಿಣೆಗೂ ಸಹಿತ ಸ್ವಲ್ಪ ಸ್ವಲ್ಪ ಮಂತ್ರಾಕ್ಷತೆಗಳನ್ನು ಹಾಕೋಬೇಕು.
ಆ ಮಂತ್ರಾಕ್ಷತೆ ಕಾಳು ಹಾಕಿದ ತದನಂತರ ಸೇವೆಯ ತದನಂತರ ಸೇವೆಯನ್ನು ಮಾಡಬೇಕಾದ್ರೆ ಮೌನ ವ್ರತವನ್ನು ಆಚರಣೆ ಮಾಡಬೇಕು. ಬಹಳ ಕಟ್ಟುನಿಟ್ಟಾಗಿ ಮಾಡಬೇಕು. ಮಡಿ ಮೈಲಿಗೆ ಇದೆಲ್ಲವನ್ನು ನಾವು ನೋಡಬೇಕು. ಶುದ್ಧ ಮನಸ್ಸಿನಿಂದ ಸ್ನಾನ ಮುಗಿಸ್ಕೊಂಡು ಪ್ರತಿನಿತ್ಯ ತುಳಸಿ ಪೂಜೆಯನ್ನೆಲ್ಲ ಮಾಡಿಕೊಂಡು ತದನಂತರವಾಗಿ ಸೇವೆಯನ್ನು ಪ್ರಾರಂಭವನ್ನು ನಾವು ಮಾಡಬೇಕು. ಯಾಕೆಂತಂದರೆ ತುಳಸಿ ಮೃತಜನ್ಮಾನ ಸುಧಾತ್ವಂ ಕೇಶವ ಪ್ರಿಯೇ ಕೇಶವಾರ್ಥಂ ಲಾಮಿತ್ವಂ ವರದಾ ಭವಶೋಭನೆ. ಯಾರು ಪ್ರತಿನಿತ್ಯ ತುಳಸಿ ಪೂಜೆಯನ್ನು ಮಾಡಿ ಸೇವೆಗಳನ್ನು ಮಾಡ್ತಾರೋ ಅವರಿಗೆ ಬಹಳ ರಾಯರಿಗೆ ಇಷ್ಟ ಅಂತೆ. ಯಾಕೆಂತಂತಂದರೆ ಗಂಧಲೇಪನ ಅಂತ ಮಾಡ್ತಾರೆ ರಾಯರಿಗೆ. ವಿಶೇಷ ದಿವಸಗಳಲ್ಲಿ ಗಂಧಲೇಪನ ಅಂತ ಮಾಡ್ತಾರೆ. ಅದಕ್ಕೆ ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಠಾಂ ಕರೀಷಣೀಂ ಈಶ್ವರೀಗಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ ಆಯನೀತೆ ಪರಾಯಣೇ ದೂರ್ವಾ ಆರೋಹಂತು ಪುಷ್ಪಣೀಃ ಹೃದಾಶ್ಚ ಪುಂಡರೀಕಾಣಿ ಸಮುದ್ರಸ್ಯ ಗೃಹಾಯಿಮೇ ಅಂತ. ವಿಶೇಷವಾಗಿ ಅಕ್ಷತೆ ಕಾಳಿನಲ್ಲಿ ರಾಯರ ಮಂತ್ರಾಕ್ಷತೆಗೆ ಪರಿಮಳ ಗ್ರಂಥದಲ್ಲಿ ಮೇಲೆ ಆ ಮಂತ್ರಾಕ್ಷತೆ ಇಟ್ಟು ಏನು ನಮಸ್ಕಾರವನ್ನು ಹಾಕ್ತಿರೋ ಬಹಳ ಸಾಕ್ಷಾತ್ತಾಗಿ ರಾಯರದೇ ಸ್ವರೂಪ ಅಂತ. ಅದಕ್ಕೆ ರಾಯರ ಬೃಂದಾವನನೇ ಬೇಕು ಅಂತಿಲ್ಲ. ರಾಯರ ಮಂತ್ರಾಕ್ಷತೆ ಬೃಂದಾವನ, ಗಂಧ ಬೃಂದಾವನ, ಮೃತ್ತಿಕಾ ಬೃಂದಾವನ ಅಂತ ಬೇಕಾದಷ್ಟು ಬೃಂದಾವನಗಳಲ್ಲೇ ಬೇಕಾದಷ್ಟಿದೆ. ಆದ್ದರಿಂದ ಏನು ನಾವು ಆ ಮಂತ್ರಾಕ್ಷತೆಯನ್ನು ಪ್ರತಿನಿತ್ಯ ಎರಡೆರಡು ಕಾಳು ನಮಸ್ಕಾರ ಹಾಕಿದ ಮೇಲೆ ತದನಂತರವಾಗಿ ಆ ಪರಿಮಳ ಗ್ರಂಥದ ಮೇಲೆ ಇಡ್ತೀವೋ ಆ 18 ದಿವಸಗಳ ಕಾಲ ತದನಂತರವಾಗಿ ಆ ಪ್ರತಿನಿತ್ಯ ಏನು ಮಂತ್ರಾಕ್ಷತೆ ಹಾಕೊಂಡಿರ್ತೀರಲ್ಲ ಅದು ಪ್ರತಿನಿತ್ಯ ತಲೆ ಮೇಲೆ ಹಾಕೋಬೇಕತ್ತೆ. ತಲೆ ಮೇಲೆ ಹಾಕೊಂಡಿದ್ದ ತಕ್ಷಣ ಪ್ರತಿನಿತ್ಯ ನೀವು ಯಾವುದೇ ಕೆಲಸವನ್ನು ಮಾಡೋಕ್ಕಿಂತ ಮೊದಲು ಈ ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕೊಂಡು ಮಕ್ಕಳಿಗೆ ಈ ಒಂದು ಸೇವೆಯನ್ನು ಮಾಡೋದ್ರಿಂದ ವಿಶೇಷವಾಗಿ ಅನುಗ್ರಹ ಆಗುತ್ತೆ. ಪ್ರತಿಯೊಬ್ಬರಿಗೂ ಸಹಿತ ರಾಯರ ಅನುಗ್ರಹ ಆಗಲಿ. ವಿಶೇಷವಾಗಿರುವಂಥ ಸೇವೆ ಎಷ್ಟೋ ದಿವಸಗಳ ಆದ ತದನಂತರವಾಗಿ ಈ ಒಂದು ಆಡಿಯೋ ಬಂದಿರತಕ್ಕಂಥದ್ದು ಇನ್ನು ಮೇಲಿಂದ ಆ ರೀತಿ ಒಂದು ತಪ್ಪುಗಳು ಆಗೋದಿಲ್ಲ. ಯಾಕೆ ಅಂತಂದರೆ ಕೆಲವು ಕಾರಣಾಂತರದಿಂದ ತಮಗೆ ಒಂದು ಸೇವೆಗಳು ಹೇಳಲಿಕ್ಕೆ ಆಗೋದಿಲ್ಲ, ರಾಯರ ಬಗ್ಗೆ ಒಂದಿಷ್ಟು ತಿಳಿಸ್ಲಿಕ್ಕೆ ಆಗ್ತಾ ಇಲ್ಲ ನನಗೆ. ಆದ್ದರಿಂದ ಇನ್ನು ಮೇಲಿಂದ ಪ್ರತಿನಿತ್ಯ ಆಡಿಯೋ ಮೂಲಕ ಮುಖಾಂತರ ತಮಗೆಲ್ಲರಿಗೂ ಸಹಿತ ರಾಯರ ಅನುಗ್ರಹವನ್ನು ಮಾಡಿಸಲಿಕ್ಕೆ ನಾವು ಪ್ರಯತ್ನವನ್ನು ಮಾಡೋಣ ಅಂತೇಳಿ ಪ್ರಯತ್ನ ಮಾಡ್ತಾ ಸಂಪೂರ್ಣ ಮಧ್ವಾಂತರ ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪ್ರತಿನಿರ್ಥ ಯಥವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಪ್ರತಿಯೊಬ್ಬರಿಗೂ ರಾಯರ ಅನುಗ್ರಹ ಆಗಲಿ. ಯಾರು ಹೊಸಬರು ನೋಡ್ತಾ ಇದ್ದೀರೋ ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಈ ವಿಡಿಯೋ ತಲುಪಲಿ. ಮತ್ತು ಕೆಳಗಡೆ ಕೊಟ್ಟಿರುವಂತಹ ನಿಮ್ಮದೇನೇ ಕಷ್ಟಗಳಿದ್ದರೂ ಸಹಿತ Rayaru ಸಂಪೂರ್ಣವನ್ನು ಮಾಡ್ತಾರೆ. ಕೆಳಗಡೆ ಕೊಟ್ಟಿರುವಂತಹ ಆ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಏನೇ ಕಷ್ಟಗಳಿದ್ದರೂ ಸಹಿತ ತಿಳಿಸ್ಕೊಡಿ, ಆಗದೇ ಇದ್ದರೆ ಸಹಿತ ವಾಟ್ಸಪ್ ಮುಖಾಂತರ ನಮಗೆ ತಿಳಿಸ್ಕೊಡಿ ಅಂಥೇಳಿ ಸಂಪೂರ್ಣ ಮಧ್ವಾಂತರ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಹರಿ ಓಂ.